Koo Koo TV.
Chainpura ಎಂಬ ಊರು ತನ್ನ ಐತಿಹಾಸಿಕ ಕಾರಣಕ್ಕಾಗಿ ತುಂಬಾನೇ ಪ್ರಸಿದ್ಧಿಯಾಗಿತ್ತು. ಇಲ್ಲಿನ ಲಾಲ್ ಕಿಲಾವನ್ನ ನೋಡೋದಕ್ಕೆ ಜನ ದೂರದ ಊರುಗಳಿಂದ ಬರ್ತಾ ಇದ್ರು. ಇದೇ ಊರಲ್ಲಿ ರವಿ ಎಂಬ ಹೆಸರಿನ ಯುವಕ ಇರ್ತಿದ್ದ. ರವಿ, ಎದ್ದೇಳಪ್ಪ, ಈಗ ಸಾಕು, ಮಧ್ಯಾಹ್ನ ಆಗ್ತಾ ಇದೆ.
ಹಾ ಹಾ, ಎದ್ದೆ ಎದ್ದೆ, ಆದ್ರೆ ಸ್ವಲ್ಪ ಹೊತ್ತಮ್ಮ. ನಮಗೇನ್ ಗೊತ್ತು ಯಾವಾಗ ಹೇಳ್ತೀಯ ಅಂತ. ಸೂರ್ಯ ಈಗ ತಲೆ ಮೇಲೆ ಬಂದಿದ್ದಾನೆ, ಇನ್ನೂ ಕೂಡ ನೀನು ಎದ್ದೇ ಇಲ್ವಲ್ಲ. ನಾನ್ ನಿನ್ ಬಗ್ಗೆ ಏನೋ ಅನ್ಕೊಂಡಿದ್ದೆ, ಆದ್ರೆ ಹೇಗೋ ನಿನ್ ಕಾಲ್ ಮೇಲೆ ನಿನಗೆ ನಿಲ್ಲೋಕೆ ಆಗ್ತಿಲ್ಲ. ನೀನೀಗ ಜವಾಬ್ದಾರಿ ತಗೋಬೇಕು. ಅಯ್ಯೋ ಅಪ್ಪ, ಎದ್ದೆ. ಈಗ ಸಂತೋಷ ಆಯ್ತಾ ನಿಮ್ಗೆ?
ಅಯ್ಯೋ ದೇವ್ರೇ, ಗೊತ್ತಿಲ್ಲ ಈ ಹುಡುಗನ್ ವಿಷ್ಯ ಏನಾಗತ್ತೆ ಅಂತ. ಕೆಲ್ಸ ಮಾಡೋ ಈ ವಯಸ್ಸಲ್ಲಿ ಒಂದು ಚೂರೂ ಪ್ರಯೋಜ್ನ ಇಲ್ಲ. ಕಾಂತಾ ಮತ್ತೆ ನರೇಂದ್ರನ ಮಾತುಗಳನ್ನ ಕೇಳಿ ರವಿ ಕೋಪದಿಂದ ಮನೆಯಿಂದ ಆಚೆ ಹೋಗ್ತಾನೆ.
ನನ್ನನ್ನ ಸೋಮಾರಿ ಅಂತ ಹೇಳ್ತಾರೆ. ನಾನು ಕೆಲಸ ಮಾಡಿ ಏನ್ ಮಾಡ್ಬೇಕು? ಸುಮ್ಮನೆ ಕೆಲಸ ಮಾಡ್ಬೇಕಂತೆ.
ರವಿ ಯೋಚ್ನೆ ಮಾಡ್ತಾ ಒಂದು ಆಲದ ಮರದ ಕೆಳಗಡೆ ಕೂತಿರ್ತಾನೆ. ಆಗ ಅಲ್ಲಿಗೆ ಒಂದು ಬಾಬಾ ಬಂದು ರವಿಗೆ ಹೇಳ್ತಾರೆ.
ಮಗು, ನಾನು ಈ ಮರದ ಕೆಳಗಡೆ ಧ್ಯಾನ ಮಾಡೋಕೆ ಅಂತ ಕೂರ್ಬೇಕು. ನೀನು ಎದ್ದು ಸ್ವಲ್ಪ ದೂರ ಕೂತ್ಕೋತೀಯ? ನನಗೆ ಇಲ್ಲಿ ಧ್ಯಾನ ಮಾಡೋದಕ್ಕೆ ಸ್ವಲ್ಪ ಜಾಗ ಮಾಡ್ಕೊಡು. ಇಲ್ಲ ಇಲ್ಲ, ನಾನಿಲ್ಲಿಂದ ಎದ್ದೇಳೋದಿಲ್ಲ. ಅದ್ಯಾಕೆ ಮಗನೇ? ನನಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ. ಯಾಕೆ ಸೋಮಾರಿತನದಿಂದ ಕೂತಿದ್ದೀಯಾ? ನೀನು ಕೆಲಸ ಮಾಡ್ಬೋದಲ್ವಾ? ನೀವು ಕೂಡ ಎಲ್ಲರ ಹಾಗೇನೆ ಮಾತಾಡ್ತಾ ಇದ್ದೀರಾ. ನಿಮಗಂತೂ ಗೊತ್ತಾಗ್ಬೇಕಿತ್ತಲ್ವಾ ಕೆಲಸ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅಂತ. ಮತ್ತೆ ನೀವು ಕೂಡ ಧ್ಯಾನದಲ್ಲೇ ಕೂತಿರ್ತೀರಾ? ಹೌದಾ, ನೀನ್ ಹೀಗೆ ಹೇಳ್ತಿದ್ದೀಯಾ?
ಬಾಬಾ ಏನೋ ಯೋಚ್ನೆ ಮಾಡ್ತಾರೆ ಮತ್ತೆ ಮುಗುಳ್ನಗ್ತಾ ಹೇಳ್ತಾರೆ.
ಮಗು, ನನಗೆ ನೀನು ಇಲ್ಲಿ ಧ್ಯಾನ ಮಾಡೋದಕ್ಕೆ ಬಿಟ್ಕೊಟ್ರೆ ನಾನ್ ನಿನಗೆ ಒಂದು ವರವನ್ನ ಕೊಡ್ತೀನಿ. ಹೌದಾ? ಸರಿ ಸರಿ, ನೀವು ನನಗೆ ಬೇಗ ವರನ ಕೊಟ್ಬಿಡಿ, ಆಮೇಲೆ ನಾನ್ ನಿಮ್ಮನ್ನ ಇಲ್ಲಿ ಕೂರೋದಕ್ಕೆ ಬಿಡ್ತೀನಿ. ಖಂಡಿತವಾಗಿಯೂ, ಆದ್ರೆ ಒಂದು ಷರತ್ತು ಮಗನೇ. ಷರತ್ತಾ? ಅದೆಂತ ಷರತ್ತು? ಏನ್ ನಾನು ವರವನ್ನ ಕೊಡ್ತೀನೋ ಅದ್ರ ದುರುಪಯೋಗವನ್ನ ನೀನ್ ಮಾಡಬಾರ್ದು. ಆಗ ಈ ವರದಾನ ಫಲಿಸುತ್ತೆ. ಹಾ ಬಾಬಾ, ನಾನು ವರದಾನನ ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡಲ್ಲ. ನೀವು ನನಗೆ ಬೇಗ ವರದಾನನ ಕೊಟ್ಬಿಡಿ. ಸರಿ, ನಾನ್ ನಿನಗೆ ಯಾವುದೇ ವಸ್ತುನಾದ್ರೂ ಮಾಯ ಮತ್ತೆ ಪ್ರಕಟ ಮಾಡುವಂತ ಶಕ್ತಿ ಕೊಡ್ತೀನಿ. ಕೇವಲ ನೀನು ಈ ಮಂತ್ರ ಹೇಳಿದ್ರೆ ಸಾಕು. ಓಂ ಪಟ್ ಮಾಯ ಆಗ್ ಹೋಗು ಸ್ವಾಹ, ಓಂ ಪಟ್ ಪ್ರಕಟವಾಗು ಸ್ವಾಹ. ಮತ್ತೆ ಕೇವಲ ಒಂದು ಚಿಟಿಕೆಯನ್ನ ಹೊಡೆದ್ಬಿಡು, ಆಗ ಕಾರ್ಯ ಪೂರ್ತಿಯಾಗತ್ತೆ. ಸರಿ ಬಾಬಾ, ನನಗೆ ಮಂತ್ರ ಈಗ ನೆನ್ಪಿಗೆ ಬಂತು. ನೀವೀಗ ಇಲ್ಲಿ ಕೂತ್ಕೊಳ್ಳಿ, ನಾನ್ ಹೊರಟ್ಬಿಡ್ತೀನಿ.
ಬಾಬಾಯಿಂದ ಮಂತ್ರ ಕೇಳಿಸ್ಕೊಂಡು ರವಿ ತನ್ನ ದಾರಿಯಲ್ಲಿ ನಡ್ಕೊಂಡ್ ಹೋಗ್ತಾನೆ.
ಇವಾಗ ನಾನು ಏನ್ ಮಾಡ್ಲಿ? ಈ ಮಂತ್ರದ ಪ್ರಯೋಗವನ್ನ ನಾನು ಎಲ್ಲಿ ಮಾಡ್ಲಿ? ಮತ್ತೆ ಈ ಮಂತ್ರ ಕೆಲ್ಸ ಮಾಡತ್ತಾ?
ರವಿಗೆ ಆಗ ಒಬ್ಬ ಯುವಕ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇರೋದು ಕಾಣ್ಸತ್ತೆ.
ಒಂದ್ ವೇಳೆ ಈ ಬ್ಯಾಗ್ನ ಮಾಯ ಮಾಡ್ಬಿಟ್ರೆ ಮತ್ತೆ ಅದನ್ನ ಮಾರ್ಬಿಟ್ರೆ ಕೆಲ್ಸ ಮಾಡ್ದೇನೆ ದುಡ್ಡು ಬಂದ್ಬಿಡತ್ತೆ. ಓಂ ಪಟ್ ಮಾಯ ಆಗು ಸ್ವಾಹ. ಅಯ್ಯೋ, ನನ್ ಬ್ಯಾಗ್ ಎಲ್ ಹೋಯ್ತು? ಇವಾಗ ನಾನು ಏನ್ ಮಾಡ್ಲಿ?
ರವಿ ನಗ್ತಾ ನಗ್ತಾ ಸ್ವಲ್ಪ ದೂರ ಮುಂದೆ ಹೋಗ್ತಾ ಇರ್ತಾನೆ. ಮತ್ತೆ ಆಮೇಲೆ ಅದೇ ಮಂತ್ರನ ಮತ್ತೆ ಹೇಳ್ತಾನೆ.
ಓಂ ಪಟ್ ಬ್ಯಾಗ್ ಪ್ರಕಟವಾಗು ಸ್ವಾಹ. ಅರೆ ವಾಹ್, ಬ್ಯಾಗ್ ಅಂತೂ ನಿಜವಾಗ್ಲೂ ಮತ್ತೆ ಬಂದ್ಬಿಡ್ತು. ಈ ಮಂತ್ರ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕೆಲ್ಸ ಮಾಡುತ್ತೆ. ಅಬ್ಬಾ ದೇವ್ರೆ, ಇದ್ರಿಂದ ತುಂಬಾ ದುಡ್ಡು ಮಾಡ್ಬೋದು. ಈಗ ಕೆಲ್ಸ ಮಾಡ್ಬೇಕು ಅಂತಾನೆ ಇಲ್ಲ.
ಆವತ್ತು ರಾತ್ರಿ ರವಿ ತನ್ನ ಕೋಣೆಯಲ್ಲಿ ಕೂತ್ಕೊಂಡು ದುಡ್ಡನ್ನ ಎಣಿಸ್ತಾ ಇರ್ತಾನೆ. ಆಗ ಅಲ್ಲಿಗೆ ನರೇಂದ್ರ ಬರ್ತಾನೆ.
ಮಗು ರವಿ, ನೀನೇನಾದ್ರೂ ಕೆಲ್ಸ ಶುರು ಮಾಡಿದ್ಯಾ ಹೇಗೆ? ಈ ದುಡ್ಡು ನಿನಗೆ ಎಲ್ಲಿಂದ ಬಂತು? ಹಾ ಅಪ್ಪ, ಈಗೇನು ಯೋಚನೆ ಬೇಡ, ನಮ್ಮ ಹತ್ರ ಏನೋ ತುಂಬಾ ದುಡ್ಡಿರತ್ತೆ. ಆದ್ರೆ ಇದೆಲ್ಲ ಹೇಗ್ ಸಾಧ್ಯ? ಏನ್ ಮಾಡ್ದೆ ನೀನು? ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡಿ ಅಪ್ಪ, ನೀವೀಗ ಕೇವಲ ದುಡ್ಡನ್ನ ಎಣ್ಕೆ ಮಾಡ್ಬೇಕಷ್ಟೇ.
ನರೇಂದ್ರ ರವಿಯ ಉತ್ತರನ ಕೇಳಿ ತುಂಬಾ ಯೋಚನೆ ಮಾಡಕ್ ಶುರು ಮಾಡ್ತಾನೆ. ಆಮೇಲೆ ರವಿಗೆ ಯಾವ ಪ್ರಶ್ನೆನ ಕೂಡ ಕೇಳೋದಿಲ್ಲ. ರವಿ ಮತ್ತೆ ಇನ್ನೊಂದು ಹೊಸ ಕಳ್ತನ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ಅವನಿಗೆ ತುಂಬಾ ಒಡವೆಗಳನ್ನ ಹಾಕೊಂಡಿರೋ ಒಂದು ಹೆಂಗ್ಸು ಕಾಣ್ತಾ ಇರ್ತಾಳೆ.
ಆಹಾ, ಇವತ್ತಂತೂ ದಿನ ಶುರುನೇ ಈ ಆಭರಣದ ಜೊತೆ ಆಗ್ಬಿಟ್ಟಿದೆ. ಈ ಆಭರಣನ ಮಾರ್ಬಿಟ್ರೆ ನನಗೆ ತುಂಬಾ ದುಡ್ಡು ಬಂದ್ಬಿಡತ್ತೆ. ಇದೇ ಸರಿಯಾಗಿದೆ, ಒಂದೇ ಸಲಕ್ಕೆ ತುಂಬಾ ದುಡ್ಡು ಬಂದ್ಬಿಡತ್ತೆ. ಓಂ ಪಟ್ ಮಾಯಾ ಆಗು ಸ್ವಾಹ.
ಅಯ್ಯೋ ನನ್ ಒಡವೆಗಳು, ನನ್ ಒಡವೆಗಳು, ಅಯ್ಯೋ ಯಾರೋ ಕದ್ಬಿಟ್ರು.
ಈಗ ನನ್ನ ಹತ್ರ ತುಂಬಾ ದುಡ್ಡು ಬಂದ್ಬಿಡತ್ತೆ. ಮತ್ತೆ ಇನ್ನೂ ಸ್ವಲ್ಪ ಮಾಯ ಮಾಡಿ ಒಂದೇ ಸಲಕ್ಕೆಲ್ಲಾನು ಮಾರ್ಬಿಟ್ರೆ ಆಗ ತುಂಬಾ ದುಡ್ಡು ಬಂದ್ಬಿಡತ್ತೆ.
ಇದನ್ನ ಹೇಳ್ತಿದ್ದ ಹಾಗೆ ರವಿಯ ದೃಷ್ಟಿ ಅಲ್ಲೇ ನಿಂತಿದ್ದ ಒಂದು ಮೋಟಾರ್ ಬೈಕ್ ಮೇಲೆ ಬೀಳುತ್ತೆ.
ಓಂ ಪಟ್ ಮಾಯಾ ಆಗು ಸ್ವಾಹ. ಇದು ಮಾಯ ಆಗೋಯ್ತು. ಇದನ್ ತಗೊಂಡ್ ಹೋಗಿ ನಾನೀಗ ಮಾರ್ಬಿಡ್ತೀನಿ.
ನರೇಂದ್ರ ಮತ್ತೆ ಕಾಂತಾ ರವಿಯ ಕೈಯಲ್ಲಿ ಅಷ್ಟೊಂದು ದುಡ್ಡನ್ನ ನೋಡಿ ತುಂಬಾ ಯೋಚನೆಯಲ್ಲಿ ಮುಳುಗ್ಬಿಡ್ತಾರೆ. ಕಾಂತಾ ಎಷ್ಟು ಖುಷಿಯಲ್ಲಿರ್ತಾಳೋ ನರೇಂದ್ರ ಅಷ್ಟೇ ಚಿಂತೆಯಲ್ಲಿರ್ತಾನೆ.
ಅಮ್ಮ, ಇವತ್ತಂತೂ ತುಂಬಾ ದುಡ್ಡು ತಂದಿದ್ದೀನಿ. ಈಗ ನಾನು ಸೋಮಾರಿ ಅಲ್ಲ ತಾನೆ?
ವಾ ಮಗನೇ, ಎಷ್ಟೊಂದು ದುಡ್ಡು! ನನಗನ್ಸತ್ತೆ ನಿನ್ ಕೆಲ್ಸ ನಿನ್ಗೆ ಒಳ್ಳೆ ಪ್ರತಿಫಲ ಕೊಡ್ತಿದೆ ಅಂತ.
ಹಾ ಅಮ್ಮ. ಏನ್ ಮಾತಾಡ್ತಾ ಇದೀಯಾ ಕಾಂತ ನೀನು? ಇವನ್ ಹೇಳ್ತಿದ್ದಾನೆ ನಿನ್ನೆನೆ ನಾನು ಕೆಲ್ಸ ಶುರು ಮಾಡ್ದೆ ಅಂತ.
ಒಂದೇ ದಿನದಲ್ಲಿ ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ ಇವನಿಗೆ? ನಾನು ವರ್ಷ ಪೂರ್ತಿ ಕೆಲಸ ಮಾಡಿದ್ರು ಇಷ್ಟು ದುಡ್ಡು ನನಗೆ ಸಂಪಾದನೆ ಮಾಡೋಕೆ ಆಗಲ್ಲ. ನಾನು ಏನೇ ಮಾಡ್ಲಿ, ನೀವು ನನ್ನ ಮೇಲೆ ಸಂಶಯ ಪಡೋದನ್ನ ಬಿಡೋದೇ ಇಲ್ಲ ಅಲ್ವಾ?
ಹೌದು ರೀ, ಸರಿಯಾಗೇ ಹೇಳ್ತಿದ್ದಾನೆ ನನ್ ಮಗ. ನೋಡಿ, ನನ್ನ ಮಗ ಸೋಮಾರಿ ಇರ್ಬೋದು, ಆದ್ರೆ ಕಳ್ಳ ಅಲ್ಲ.
ಇಲ್ಲ, ನಾನಿದನ್ ನಂಬಲ್ಲ. ನೀನೇ ಇವನತ್ರ ಕೇಳು ಇಷ್ಟೊಂದು ದುಡ್ಡನ್ನ ಎಲ್ಲಿಂದ ತಂದೆ ಅಂತ. ನೀವು ವರ್ಷ ಪೂರ್ತಿ ದುಡಿದ್ರು ಇಷ್ಟೊಂದು ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ನನ್ನ ಮೇಲೆ ಇಷ್ಟೊಂದು ಸಂಶಯ ಪಡ್ತಾ ಇದ್ದೀರಾ ಅಲ್ವಾ? ನೀನ್ ಇಲ್ಲಿಂದ ಹೊರಟೋಗು, ಮತ್ತೆ ವಾಪಸ್ ಬರೋದಕ್ಕೆ ಹೋಗ್ಬೇಡ. ನಮಗೆ ಇಂಥ ದುಡ್ಡು ಬೇಕಾಗಿಲ್ಲ, ಅದು ಕೆಟ್ಟ ರೀತಿಲಿ ಸಂಪಾದನೆ ಮಾಡಿರೋದು. ಹಾ ಹಾ, ಹೋಗ್ತೀನಿ ನಾನು. ನಾನು ಕೂಡ ಈ ರೀತಿ ಬದುಕೋದಕ್ಕೆ ಇಷ್ಟ ಇಲ್ಲ.
ರವಿ ಆಡ್ತಿರೋ ಮಾತುಗಳನ್ನ ಕೇಳಿ ನರೇಂದ್ರ ಮತ್ತೆ ಕಾಂತಾ ಕಣ್ಣುಗಳಲ್ಲಿ ನೀರ್ ಬರಕ್ ಶುರುವಾಗತ್ತೆ. ಮತ್ತೆ ರವಿ ಅಲ್ಲಿಂದ ಹೊರಟ್ಬಿಡ್ತಾನೆ.
ಇವರೆಲ್ಲ ಏನ್ ಅನ್ಕೊಂಡಿದಾರೆ ನನ್ನ? ದುಡ್ಡು ಇಲ್ದಾಗ ಹಾಗೆಲ್ಲ ಮಾತಾಡ್ತಿದ್ರು, ಈಗ ದುಡ್ಡು ಬಂದಿದೆ ಸಂಶಯ ಪಡ್ತಾ ಇದ್ದಾರೆ. ನಾನೇನ್ ಕಳ್ತನ ಮಾಡ್ತಿದ್ದೀನ? ಹಾ ಹಾ, ಕೇವಲ ಮಾಯ ಮಾಡ್ದೆ ಅಷ್ಟೇ, ಕಳ್ತನ ಅಲ್ಲ.
ರವಿ ಊರಿನ ಮುನ್ಷಿ ಮಣಿಪಾಲ್ ಹತ್ರ ಹೋಗ್ತಾನೆ.
ಆ ಮಹಿಪಾಲ್ ಅವರೇ, ನಿಮ್ಮ ಹತ್ರ ಸ್ವಲ್ಪ ಕೆಲ್ಸ ಇತ್ತು. ಅದೆಂತ ಕೆಲ್ಸ ಹೇಳು ರವಿ? ನನಗೆ ಒಂದ್ ಮನೆ ತಗೋಬೇಕಿತ್ತು, ತುಂಬಾ ದೊಡ್ಡದು. ಹಾ, ತಗೊಳ್ಳಿ ದುಡ್ಡು. ಇಷ್ಟೊಂದು ದುಡ್ಡು ಎಲ್ಲಿಂದ? ಓ, ಅದು ಒಂದು ಕೆಲಸ ಶುರು ಮಾಡಿದೆ, ಅದರಿಂದನೇ ಸಿಕ್ತು ಮಹಿಪಾಲ್ ಅವರೇ. ಹೌದಾ? ಹಾಗೆ ನಾನು ಕೇಳ್ಪಟ್ಟೆ ಹಳ್ಳಿನಲ್ಲಿ ತುಂಬಾ ಕಳ್ತನ ಆಗ್ತಿದೆ ಅಂತ. ನೀವೇನ್ ಹೇಳಕ್ ಹೊರಟಿದ್ದೀರಾ? ಅಯ್ಯೋ ಹಾಗೇನಿಲ್ಲಪ್ಪ, ಬಾ ನಾನು ನಿನಗೆ ಮನೆ ತೋರಿಸ್ತೀನಿ.
ಒಂದು ತಿಂಗಳು ಕಳ್ದಿರತ್ತೆ. ರವಿ ತನ್ನ ಹೊಸ ಮನೆಯಲ್ಲಿ ಕೂತ್ಕೊಂಡು ಏನೋ ಯೋಚ್ನೆ ಮಾಡ್ತಾ ಇರ್ತಾನೆ.
ಈಗ ನಾನು ಮನೆನೂ ತಗೊಂಡೆ, ಇನ್ ಸ್ವಲ್ಪ ದಿನದಲ್ಲೇ ನನ್ನ ಹತ್ರ ಇರೋ ಎಲ್ಲ ದುಡ್ಡು ಖಾಲಿ ಆಗತ್ತೆ. ಇವಾಗ ನಾನು ಏನ್ ಮಾಡ್ಲಿ? ಮತ್ತೆ ವಸ್ತುನ ಮಾಯ ಮಾಡ್ಲಾ? ಇಲ್ಲ, ಇಷ್ಟು ಚಿಕ್ಕ ಚಿಕ್ಕ ಕೆಲ್ಸದಿಂದ ಏನು ಉಪಯೋಗಕ್ಕೆ ಬರಲ್ಲ. ಇನ್ನು ಸ್ವಲ್ಪ ದಿನದಲ್ಲೇ ಮತ್ತೆ ಕೆಲಸ ಮಾಡ್ಬೇಕಾಗ್ ಬರತ್ತೆ. ಒಂದ್ ಕೆಲ್ಸ ಮಾಡ್ತೀನಿ, ಹೊರಗಡೆ ಹೋಗಿ ಹುಡುಕ್ತೀನಿ. ಸ್ವಲ್ಪ ವರ್ಷಗಳ ಕಾಲ ಹೇಳೋದೇ ಬೇಡ ಕೆಲ್ಸಕ್ಕೆ ಆ ಥರದ್ದು.
ರವಿ ಮಹಿಪಾಲ್ ಹತ್ರ ಏನೋ ಕೇಳೋದಕ್ಕೆ ಅಂತ ಅವನ್ ಮನೆಗೆ ಹೋಗ್ತಾನೆ.
ಮಹಿಪಾಲ್ ಅವರೇ, ಹೇಗಿದ್ದೀರಾ ನೀವು? ನಾನಂತೂ ಚೆನ್ನಾಗಿದ್ದೀನಿ ರವಿ. ಇದನ್ ಹೇಳು, ಯಾಕೆ ಬಂದೆ ನೀನಿಲ್ಲಿಗೆ? ಏನಿಲ್ಲ, ಹೀಗೆ ಒಂದು ಪ್ರಶ್ನೆ ಬಂತು ಮನ್ಸಲ್ಲಿ, ಅದಕ್ಕೆ ನಾನು ನಿಮ್ಮ ಹತ್ರ ಬಂದ್ಬಿಟ್ಟೆ. ಎಂತಹ ಪ್ರಶ್ನೆ? ಚೈನ್ಪುರಲ್ಲೇ ಪ್ರಸಿದ್ಧ ಮತ್ತೆ ಅಮೂಲ್ಯವಾದ ವಸ್ತು ಯಾವ್ದಿದೆ? ಚೈನ್ಪುರ್ ಅಂತೂ ಐತಿಹಾಸಿಕವಾದ ಕೆಂಪು ಕೋಟೆಗೆ ಪ್ರಸಿದ್ಧ. ಆದ್ರೆ ಅದಕ್ಕಿಂತವಾದ ಅಮೂಲ್ಯವಾದ ವಸ್ತು ಬೇರೆ ಯಾವುದೂ ಇಲ್ಲ ಇಲ್ಲಿ. ಹಾ, ಸರಿಯಾಗಿ ಹೇಳಿದ್ರಿ. ನೀವ್ ಹೇಳ್ದಾಗೆ ನಾನು ಕೆಂಪು ಕೋಟೆ ಬಗ್ಗೆನೇ ಯೋಚಿಸ್ತಿದ್ದೆ. ಹಾ ಸರಿ ಸರಿ, ನಾನಿನ್ ಹೊರಡ್ತೀನಿ ಮಹಿಪಾಲ್ ಅವರೇ.
ರವಿ ತನ್ನ ಮನ್ಸನ್ನ ಬದ್ಲಾಯಿಸ್ಕೊಂಡು ಲಾಲ್ ಕಿಲಾ ಕಡೆಗೆ ಹೋಗ್ತಾನೆ. ಮಹಿಪಾಲ್ ರವಿಯನ್ನ ತುಂಬಾ ಸಂಶಯದಲ್ಲಿ ನೋಡ್ತಾ ಇರ್ತಾನೆ ಮತ್ತೆ ಅವನ ಹಿಂದೆ ಹಿಂದೆನೆ ಹೋಗ್ತಿರ್ತಾನೆ.
ಅಬ್ಬಾ ಅಬ್ಬಾ, ಇದನ್ನ ಎಷ್ಟು ಸಲ ನೋಡಿದ್ರೂ ಈ ಕೆಂಪು ಕೋಟೆ ಅಂತೂ ಅಷ್ಟೇ ಸುಂದರ ಮತ್ತೆ ಅದ್ಭುತವಾಗಿದೆ. ಮತ್ತೆ ಅಷ್ಟ್ ಮಾತ್ರ ಅಲ್ಲ, ಇದರಲ್ಲಿ ತುಂಬಾ ಅಮೂಲ್ಯವಾದ ವಸ್ತುಗಳು ಕೂಡ ಇರ್ಬೋದು. ವರ್ಷಗಳ ಕಾಲ ಕೆಲ್ಸ ಮಾಡೋ ಅಗತ್ಯನೇ ಇರೋದಿಲ್ಲ. <laughs> ಈ ರವಿ ನಿಜವಾಗ್ಲೂ ಏನ್ ಮಾಡ್ತಿದ್ದಾನೆ? ಕೆಲ್ಸ ಅಂತೂ ಮಾಡೋದಿಲ್ಲ, ಆದ್ರೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ? ಹಳ್ಳಿನಲ್ಲಿ ಕಳ್ತನ ಆಗಿರೋದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ. ಇನ್ ಯಾವ ಕಳ್ತನ ಮಾಡ್ಲಿ? ಇಷ್ಟು ಐತಿಹಾಸಿಕವಾಗಿರೋ ಈ ಕೆಂಪು ಕೋಟೆನ ಬಿಟ್ಟು? ಪೂರ್ತಿ ಈ ಕೆಂಪು ಕೋಟೆನೇ ಮಾಯ ಮಾಡ್ಬಿಡ್ಲಾ? ದುಡ್ಡಿನ ಮಳೆನೇ ಸುರಿಯುತ್ತೆ ನನ್ ಮೇಲೆ. ವರ್ಷಗಳ ಕಾಲ ಕೆಲ್ಸ ಮಾಡ್ಬೇಕಾಗೇ ಇಲ್ಲ ನಾನು. ಓಂ ಪಟ್ ಮಾಯ ಆಗು ಸ್ವಾಹ. ಇದೇನಾಗೋಯ್ತು?
ಮಹಿಪಾಲ್ನ ರೀತಿಯಲ್ಲೇ ನಂಬೋಕೆ ಆಗ್ದೇ ಇರೋಂಥ ಈ ದೃಶ್ಯನ ನೋಡಿ ಅಲ್ಲಿರೋ ಎಲ್ಲಾ ಜನ್ರು ಹಾಗೆ ಬಿಟ್ಟು ಕಣ್ಣು ಬಿಟ್ಹಾಗೆ ನಿಂತ್ಬಿಡ್ತಾರೆ.
<laughs> ಇದೇನಾಯ್ತು? ಮತ್ತಿದ್ ಹೇಗಾಗೋಕ್ ಸಾಧ್ಯ? ಈ ರವಿ ಅಂತೂ ಕೆಲವೊಂದ್ ಮಂತ್ರಗಳನ್ನ ಹೇಳ್ದ, ಚಿಟ್ಕಿ ಹೊಡೆದ್ಬಿಟ್ಟ, ಮತ್ತೆಲ್ಲ ಮಾಯ ಆಯ್ತು. ಇದೇ ದಾರಿನಲ್ಲಿ ಚಿಕ್ಕ ಪುಟ್ಟ ಕಳ್ತನ ಶುರು ಮಾಡಿದ್ದೆ, ಆದ್ರೆ ಇವತ್ ನೋಡಿ ಪೂರ್ತಿ ಕೆಂಪು ಕೋಟೆನೇ ಈಗ ನಂದಾಗಿದೆ. ಮತ್ತೆ ಜೀವನ ಪೂರ್ತಿ ದುಡ್ಡಿನ ಸಮಸ್ಯೆನೇ ಇರೋದಿಲ್ಲ ನನಗೆ.
ಮಹಿಪಾಲ್ ಈಗ ಕೂಡ ರವಿಯ ಹಿಂದೆ ಹಿಂದೆ ಹೋಗ್ತಾ ಇರ್ತಾನೆ. ಈಗಂತೂ ಅವನ ಸಂಶಯ ತುಂಬಾನೇ ಹೆಚ್ಚಾಗ್ಬಿಟ್ಟಿರತ್ತೆ.
ಅಯ್ಯೋ, ನಾನೀ ಕೆಂಪು ಕೋಟೆನ ಕದ್ದಂತೂ ಆಯ್ತು, ಆದ್ರೆ ಇದನ್ನ ಖರೀದಿ ಮಾಡೋದಾದ್ರೂ ಯಾರು? ಮತ್ತೆ ಇದ್ರಿಂದ ನನಗೆ ಹೇಗ್ ದುಡ್ಡು ಬರುತ್ತೆ?
ಆಗ ರವಿ ಮುಂದೆ ಇರೋಂಥ ಒಂದು ದೊಡ್ಡ ಬಂಗ್ಲೆಯನ್ನ ನೋಡ್ತಾನೆ.
ಎಲ್ಲಿವರೆಗೂ ನನಗೆ ಮಾರೋ ಅವಕಾಶ ಸಿಗೋದಿಲ್ವೋ ಅಲ್ಲಿವರೆಗೂ ಈ ಮನೆ ನನಗೆ ಸರಿಯಾಗಿರತ್ತೆ. ಇದ್ರಿಂದ ಸ್ವಲ್ಪ ವರ್ಷಗಳ ಕಾಲ ದುಡ್ಡಿನ ಸಮಸ್ಯೆ ಇರೋದಿಲ್ಲ. ಅವನು ಮಂತ್ರನ ಹೇಳಿದ ಕೂಡ್ಲೆ ಚಿಟ್ಕೆ ಹೊಡೆದ, ಮತ್ತೆ ಅದೆಲ್ಲ ಮಾಯ ಆಗೋಯ್ತು. ಇದಂತೂ ತುಂಬಾನೇ ವಿಚಿತ್ರವಾಗಿದೆ. ಇದ್ರ ಬಗ್ಗೆ ನಾನು ಕಲೆಕ್ಟರ್ ಜೊತೆ ಮಾತಾಡ್ಲೇಬೇಕು.
ಮಹಿಪಾಲ್ ಅಲ್ಲಿಂದ ಸೀದಾ ಕಲೆಕ್ಟರ್ ಆಫೀಸ್ಗೆ ಹೋಗ್ಬಿಡ್ತಾನೆ.
Collector sir, collector sir! ಅಯ್ಯೋಯ್ಯೋ, ಯಾಕಿಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಮಹಿಪಾಲ್? ನಾನು ಆ ರವಿ ಕೆಂಪು ಕೋಟೆ ಮಾಯ ಮಾಡೋದ್ನ ನೋಡ್ದೆ. ಏನು, ನೀನು ಸುಳ್ಳು ಹೇಳ್ತಾ ಇಲ್ಲ ತಾನೆ? ಇಲ್ಲ, ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅಷ್ಟ್ ಮಾತ್ರ ಅಲ್ಲ, ನಿಮಗ್ ಬೇಕು ಅಂತಂದ್ರೆ ನಾನಿದನ್ನ ಸಾಬೀತ್ ಕೂಡ ಮಾಡ್ತೀನಿ. ಮತ್ತೆ ಚೈನ್ಪುರಲ್ಲಿ ಏನೇನೆಲ್ಲ ಕಳ್ತನ ಆಗ್ತಿದ್ಯೋ ಅದನ್ನೆಲ್ಲ ಮಾಡ್ತಾ ಇರೋದು ಆ ರವಿನೇ. ಹಾಗಾದ್ರೆ ಅವನತ್ರ ನಿಜವಾಗ್ಲೂ ಆ ಚಮತ್ಕಾರ ಇತ್ತು ಅಂದ್ರೆ ನೀವದನ್ನ ಹೇಗ್ ಸಾಬೀತ್ ಮಾಡೋದಕ್ ಸಾಧ್ಯ? ರವಿ ಮನೆ ಖರೀದಿ ಮಾಡೋಕೆ ನನ್ನ ಹತ್ರನೇ ಬಂದಿದ್ದ, ಮತ್ತೆ ಇವತ್ತು ರಸ್ತೆನಲ್ಲಿದ್ದ ಒಂದ್ ಮನೆನ ಕಳ್ತನ ಮಾಡ್ಬಿಟ್ಟ. ಅದನ್ನ ಮಾರೋದಕ್ಕೆ ಅವ್ನ್ ಖಂಡಿತ ಬರ್ತಾನೆ. ಒಂದ್ ವೇಳೆ ಆ ಮನೆ ಅವನ್ ಕಳ್ತನ ಮಾಡಿದಂತಹ ಮನೆ ಹಾಗೇನೆ ಇದ್ರೆ ಅವಾಗ ಸಾಬೀತಾಗತ್ತೆ ಆ ಕಳ್ತನ ಮಾಡಿದ್ದು ರವಿನೇ ಅಂತ. ಸರಿ ಸರಿ, ಹಾಗೆ ಮಾಡೋಣ.
ಮಹಿಪಾಲ್ ಹೇಗೆ ಯೋಚ್ನೆ ಮಾಡ್ತಾನೋ ಅದೇ ರೀತಿಯಲ್ಲಿ ರವಿ ಮಹಿಪಾಲ್ನ ಮನೆಗೆ ಬರ್ತಾನೆ.
ಅರೆ ರವಿ, ಏನ್ ಬಂದಿದ್ದು? ಮಹಿಪಾಲ್ ಅವ್ರೆ, ನನಗಂತೂ ಒಂದು ಮನೆನ ಮಾರ್ಬೇಕಿತ್ತು. ನಾನ್ ನಿಮ್ಮ ಹತ್ರ ಒಂದ್ ಮಾತು ಕೇಳ್ ಹೋಗೋಣ ಅಂತ ಬಂದೆ. ನೀನ್ ಇಲ್ಲಿಗ್ ಬಂದು ಒಳ್ಳೆ ಕೆಲ್ಸನ ಮಾಡ್ದೆ. ಹಾಗೇನೆ ಈ ಹೊಸ ಮನೆ ಹೇಗಿದೆ? ಅದೇನಿಲ್ಲ, ನನ್ ಮನೆ ಪಕ್ಕನೇ ಕಟ್ಟಿದ್ದೀನಿ. ನೀವು ನಾಳೆ ಬೆಳಗ್ಗೆ 9 ಗಂಟೆಗೆ ಬಂದ್ಬಿಡಿ ಮಹಿಪಾಲ್ ಅವ್ರೆ. ಸರಿ ಸರಿ, ಆಯ್ತು. ಸರಿ, ನಾನಿನ್ ಹೊರಡ್ತೀನಿ.
ರವಿ ಹೋಗ್ತಿದ್ದ ಹಾಗೆ ಕಲೆಕ್ಟರ್ ಆಚೆ ಬರ್ತಾರೆ. ಮತ್ತೆ ಮಹಿಪಾಲ್ ಅವರಿಗೆ ಹೇಳ್ತಾನೆ,
ಕಲೆಕ್ಟರ್ ಸರ್, ನಾವು ನಾಳೆ ಬೆಳಗ್ಗೆನೆ ಬೇಗ ಅಲ್ಲಿಗೆ ಹೋಗಿ ಇವನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋಣ. ಇನ್ನೀ ರವಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತನ್ ಬಿಡಿ.
ಮಹಿಪಾಲ್, ಕಲೆಕ್ಟರ್ ಮತ್ತೆ ಪೊಲೀಸರು ಕೂಡ ಮಾರನೇ ದಿನ ರವಿ ಬರೋದಕ್ಕೂ ಮುಂಚೆನೆ ಅಲ್ಲಿ ಬಚ್ಚಿಟ್ಕೊಂಡು ರವಿ ಯಾವಾಗ ಬರ್ತಾನೋ ಅಂತ ಕಾಯ್ತಾ ನಿಂತಿರ್ತಾರೆ. ಮತ್ತೆ ರವಿ ನಿಗದಿಪಡಿಸಿರೋಂಥ ಸಮಯಕ್ಕೂ ಮುಂಚೆನೆ ಅಲ್ಲಿಗೆ ಬಂದು ತಲುಪ್ಬಿಡ್ತಾನೆ.
ಓಂ ಪಟ್ ಮನೆ ಪ್ರಕಟ ಆಗು ಸ್ವಾಹ.
ರವಿ ಮಂತ್ರ ಹೇಳ್ತಿದ್ದ ಹಾಗೇನೆ ಆ ಖಾಲಿ ಜಾಗದಲ್ಲಿ ಆ ಮನೆ ಬಂದು ಕೂತ್ಬಿಡತ್ತೆ. ಮತ್ತೆ ಅವ್ರೆಲ್ರೂ ಈ ಚಮತ್ಕಾರನ ನೋಡ್ತಾರೆ. ಮತ್ತೆ ಅವ್ರಿಗೆ ಅರ್ಥ ಆಗತ್ತೆ ಏನೆಲ್ಲ ಕಳ್ತನಗಳಾಗ್ತಿದ್ಯೋ ಅದು ರವಿನೇ ಮಾಡ್ತಿದಾನೆ ಅಂತ.
ನೀನು ಕಳ್ತನ ಮಾಡ್ತಿರೋದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡ್ಬೇಕಾಗತ್ತೆ. ಅಯ್ಯೋ, ಇದೇನೋ ನೀವೇನ್ ಮಾಡ್ತಾ ಇದ್ದೀರಾ ನನ್ನನ್ನ? ನೀನ್ ಏನ್ ಕಳ್ತನ ಮಾಡಿದ್ಯೋ ಅದಕ್ಕೆ ಇದು ಶಿಕ್ಷೆ ನಿನಗೆ. ಇಲ್ಲ ಇಲ್ಲ, ಇದು ಹೇಗಾಗೋಕ್ ಸಾಧ್ಯ? ಈಗ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನ್ ಪ್ರಯೋಜನ? ಮೊದ್ಲೇ ನೀನು ತಪ್ಪು ಕೆಲ್ಸಗಳನ್ನ ಮಾಡಿ ಈ ರೀತಿ ಮಾತಾಡ್ತಿದೀಯ. ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ.
ಆಗ ಅಲ್ಲಿಗೆ ಬಾಬಾ ಪ್ರತ್ಯಕ್ಷ ಆಗ್ತಾರೆ.
ಮಗು ರವಿ, ನಾನ್ ನಿನಗೆ ಈ ಮೊದ್ಲೇ ಷರತ್ತನ್ನ ಹಾಕಿದ್ದೆ, ನೀನು ಈ ವರದಾನನ ದುರುಪಯೋಗ ಪಡಿಸ್ಕೋಬಾರ್ದು ಅಂತ. ಹಾಗಾಗಿ ನಾನು ನಿನ್ನಿಂದ ಈ ವರನ ವಾಪಸ್ ತಗೋತಿದ್ದೀನಿ. ಈಗ ನೀನು ನಿನ್ನ ತಪ್ಪಿಗೆ ಪ್ರಾಯಶ್ಚಿತ ಮಾಡ್ಕೋ.
ಇದನ್ನ ಹೇಳಿ ಬಾಬಾ ಅಲ್ಲಿಂದ ಅಂತರ್ಧಾನರಾಗ್ತಾರೆ. ಚೈನ್ಪುರದ ಐತಿಹಾಸಿಕ ಲಾಲ್ ಕಿಲಾ ಇನ್ನೊಂದು ಸಾರಿ ತನ್ನ ಅದ್ಭುತ ಸುಂದರತೆಯಿಂದ ಊರಿನ ಪ್ರಸಿದ್ಧಿಯನ್ನ ಇನ್ನೂ ಜಾಸ್ತಿ ಮಾಡುತ್ತೆ.
Koo Koo TV.